ಹಳೆ ಮೀನು ಮಾರುಕಟ್ಟೆ ಸ್ಥಳಾಂತರ ವಿವಾದ, ಮಹಿಳಾ ಮೀನು ವ್ಯಾಪಾರಿಗಳ ಅಳಲು ಆಲಿಸಿದ ಅರ್ಚನಾ ನಾಯಕ. ಭಟ್ಕಳ ಪಟ್ಟಣದ ಹಳೆಯ ಮೀನು ಮಾರುಕಟ್ಟೆಯನ್ನು ಸ್ಥಳಾಂತರ ಕುರಿತು ಮತ್ತೆ ಚರ್ಚೆ ಚುರುಕುಗೊಂಡಿದ್ದು, ಜೀವನೋಪಾಯ ಕಳೆದುಕೊಳ್ಳುವ ಆತಂಕದಿಂದ ಮಹಿಳಾ ಮೀನು ವ್ಯಾಪಾರಿಗಳು ಗೊಂದಲದಲ್ಲಿದ್ದಾರೆ. ಈ ಹಿನ್ನೆಲೆಯಲ್ಲಿ WHRRK foundation Uttara Kannada ಜಿಲ್ಲಾ ಕಾನೂನು ಸಲಹೆಗಾರ್ತಿ ಅರ್ಚನಾ ಜಯಪ್ರಕಾಶ್ ನಾಯಕ ಭಟ್ಕಳಕ್ಕೆ ಭೇಟಿ ನೀಡಿ ಮಹಿಳಾ ಮೀನುಗಾರರ ಸಮಸ್ಯೆಯನ್ನು ಆಲಿಸಿದರು.
ಬಾಡಿ ಮೆಂಬರ್ ಇರ್ಬೋದು ಎನ್ನುವುದು ಇದು ಒಂದು ಯಾರಿಗೆ ಒತ್ತಾಯ ಮೇಲೆ ಇದು ಮಾಡ್ತಿದ್ದಾರೆ. ಇದು ಸರ್ಕಾರ ಆದೇಶ ಅಲ್ಲ. ಇದು ಏನಂದ್ರೆ ಇದು ಬಿಲ್ಡಿಂಗ್ ತೆಗಿಬೇಕಂದ್ರೆ ಯಾಕೆ ಹೊಸ ಬಿಲ್ಡಿಂಗ್ ಮಾಡಿ? ಇದು 1994 ಓಪನ್ ಆಗಿತ್ತು. ಇದು ಒಂದು 30 ವರ್ಷ ಆಗಿದೆ. ಇದು ಇವರು ರಿಪೇರಿ ಮಾಡ್ಬೋದು ಇದು, ಬಟ್ ಬೇಕಂತ ಮಾಡಲಿಲ್ಲ ಇವರು.
ಹಾ.
ಮಾಡಲಿಲ್ಲ ಅಂದ್ರೆ ಯಾರ್ದು ಪ್ರೆಷರ್ ಇರ್ತದೆ. ಬಟ್ ಈ ಸರ್ಕಾರ ಆಫೀಸರ್ ಏನು ಇದ್ರಲ್ಲ ಮುನ್ಸಿಪಾಲಿಟಿಯಲ್ಲಿ, ಅಂದ್ರೆ ಸರ್ಕಾರಿ ಅವಧಿನ ಇದು.
ಒಂದು ಒಳ್ಳೆ ರೀತಿಯಲ್ಲಿ ಇವರು ಒಂದು ಸಣ್ಣದಾಗಿ ಇವರು ತನ್ನ ಜೀವನವನ್ನ ನಡ್ಸ್ಕೊಂಡು ಬಂದಿರ್ತಾರೆ. ಆದ್ರೆ ಇವ್ರಿಗೆ ಈಗ ಸದ್ಯದಲ್ಲಿ ಏನು ಇವ್ರಿಗೆ ತೊಂದರೆ ಅಂದ್ರೆ, ಇವರಿಗೆ ಇಲ್ಲಿಂದ ಹೋಗಿ ಇದು ಡೆಮೊಲೇಷನ್ ಮಾಡ್ತೇವೆ, ಈ ಪರಿಸರ ಅವ್ರು ಇರೋ ಪರಿಸರನ ಬಿಟ್ಟು ಹೋಗಿ ಅಂತ ಅವರಿಗೆ ಮೇಲಿಂದ ಪ್ರೆಷರ್ ಬರ್ತಾ ಇದೆ. ಆದ್ರೆ ಯಾವುದೇ ಲಿಖಿತವಾದ ಪ್ರೆಷರ್ಸ್ ಇವರಿಗೆ ಇಲ್ಲ. ಅಂದ್ರೆ ಒಟ್ಟಾರೆ ಇವರಿಗೆ ಈ ಜಾಗನ ಬಿಟ್ಕೊಡು ಅಂತ ಹೇಳ್ತಾ ಇದ್ದಾರೆ. ಇದು ಖಂಡಿತವಾಗಿಯೂ ತಪ್ಪು. ಯಾಕಂದ್ರೆ ಇಲ್ಲಿ ಆದಷ್ಟು ಜಾಸ್ತಿ ಇರೋದೇ ಮಹಿಳೆಯರು. ಈ ಮಹಿಳಾ ಈ ಸ್ವಚ್ಛತೆ ಅಂತೂ ಇಲ್ಲಿ ಕಾಣ್ತಾನೆ ಇಲ್ಲ. ಮತ್ತೆ ಇವರಿಗೆ ಯಾವುದೇ ರೀತಿಯಿಂದ ಇವರಿಗೂ ಮಾಡ್ಲಿಕ್ಕೆ ಕೊಡ್ತಾ ಇಲ್ಲ, ಮತ್ತೆ ಯಾರು ಯಾರು ಇದಕ್ಕೆ ಮಾಡ್ಲಿಕ್ಕೆ ಮುಂದೆ ಬರ್ತಾ ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು. ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳಂದ್ರೆ ಪುರಸಭೆಯವರು ಹೆಚ್ಚಾಗಿ ಮೇನಾಗೆ ಬರ್ತಾರೆ ಇಲ್ಲಿ. ಅವ್ರು ತಿಳ್ಕೋಬೇಕು. ಯಾಕಂದ್ರೆ ಇಷ್ಟೇ ಹೆಣ್ಮಕ್ಳು ಗೋಗರಿತಾ ಇದ್ದಾರೆ. ಯಾಕಂದ್ರೆ ಎಷ್ಟು ದಿವಸದಿಂದ ಅವ್ರು ಹೇಳ್ತಾ ಇದ್ದಾರೆ ನಮ್ಗೆ ಈ ಜಾಗ ಬಿಟ್ಟು ಹೋಗ್ಲಿಕ್ಕೆ ಆಗಲ್ಲ ಆಗಲ್ಲ ಅಂತ. ಆದ್ರೂ ಒಂದು ಮಾನವೀಯತೆ ದೃಷ್ಟಿಯಿಂದನೂ ಅವ್ರಿಗೆ ಅವ್ರು ನೋಡ್ತಾ ಇಲ್ಲ. ಹಾಗಾಗಿ ಇದನ್ನ ನಾವು ಖಂಡಿಸ್ತೇವೆ. ಮತ್ತೆ ಖಂಡಿತವಾಗೂ ನಾ ಹೇಳ್ತಾ ಇದ್ದೀನಿ, ಇಲ್ಲಿ ಬಂದು ಇವರು ಕೇಳದೇ ಇದ್ದರೆ ಪುರಸಭೆ ಅಧಿಕಾರಿ ಆಗಲಿ ಯಾರೇ ಆಗಲಿ ಆಗದೇ ಇದ್ರೆ ನಾವೇ ನಮ್ಮ ಸಂಸ್ಥೆಯಿಂದ ಈ ವಿಶ್ವ ಮಾನವ ಹಕ್ಕುಗಳಿಂದ ನಾವು ಕೇಸನ್ನ ಸಾರ್ವಜನಿಕ ಹಿತಾಸಕ್ತಿ ಮೇಲೆ ನಾನು ಕೇಸನ್ನ ದಾಖಲೆ ಮಾಡ್ತೇನೆ. ಅವರು ಎಚ್ಚೆತ್ಕೋಬೇಕು. ಮತ್ತೆ ಯಾವುದೇ ರೀತಿ ಇಲ್ಲಿ ಕಸ ತಂದು ಹಾಕೋದಾಗ್ಲಿ, ಮತ್ತೆ ಇವರ ಹೆಸರು ಹಾಕೋದಾಗ್ಲಿ, ಅಥವಾ ಮುಂದಿನ ದಿನಗಳಲ್ಲಿ ಇಲ್ಲಿ ಸರಿ ಇಲ್ಲ ಅಂತ ಯಾವುದೇ ರೀತಿ ಬೀದಿ ನಾಟಕಗಳಾಗ್ಲಿ ಪಾಶ್ಚಾತ್ಯ ದೇಶಗಳಲ್ಲಿ ಹೋಗ್ಕೊಂಡು ಇವ್ರ ಬಗ್ಗೆ ಇವರಿಗೆ ಅವಮಾನ ಆಗಲಿ ಮಾಡಿದ್ರೆ ಅದನ್ನು ನಾವು ನಮ್ಮ ಸಂಸ್ಥೆಯಿಂದ ಖಂಡಿಸ್ತೇವೆ. ಮತ್ತೆ ನಾವು ಇವತ್ತು ಏನು ಹೇಳ್ತಾ ಇದ್ದೇವೆ ಅದನ್ನೇ ಮುಂದೆ ಮಾಡ್ತಾ ಇದ್ದೇವೆ. ಯಾವುದೇ ಪ್ರೆಷರ್ಸ್ ನಾವು ಬಂದರೂ ಕೇಳೋದಿಲ್ಲ. ಹಾಗಾಗಿ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ಫಸ್ಟ್ ಕೆಲಸ ಅಂದರೆ ನಮ್ಮ ಮಹಿಳೆಯರ ಜೊತೆಯಲ್ಲಿ ನಾವಿದ್ದೇವೆ. ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳು ತಿಳ್ಕೋಬೇಕು.
ನಿಮಗೆ ಕೊಂಚ ಬದಲಾವಣೆ ಬೇಕಾ? ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ? ಹಾಗಿದ್ರೆ ಮನಸ್ಸಿಗೆ ಖುಷಿ, ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ. ಅದು ಕೂಡ ನಮ್ಮ ಕುಮಟಾದಲ್ಲಿಯೇ, ದೋಸ್ತಿ ಹಿಪ್ ಹಾಪ್ ಕೆಫೆ. ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ. ಸುಮ್ಮನೆ ಅಲ್ಲ ರೀ, ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ. ಹಗಲಲ್ಲಿ ಈ ತರ ಕಾಣೋ ದೋಸ್ತಿ ಹಿಪ್ ಹಾಪ್ ಕೆಫೆ ಸಂಜೆ ಆಗ್ತಿದ್ದಂತೆ ಹೇಗೆ ಜಗಮಗಿಸುತ್ತೆ ನೋಡಿ. ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ, ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮೆನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆ ಆನಂದ ಇನ್ನೆಲ್ಲೂ ಸಿಗಲ್ಲ. ಅಂದಾಜು 100ಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕಾಯ್ತಾ ಇದೆ. ಕುಡಿಯೋಕೆ ಹಲವಾರು ಜ್ಯೂಸ್, ತಿನ್ನೋಕೆ ಹಲವಾರು ice cream, pizza, vada pav, Maggi, noodles, Manchurian, burger, sandwich, French fries, pasta, fried rice, tea, coffee, lassi, milk shake, mocktails ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾಗಿಸಲು ice cream, Dosti special gadbad ice cream, rose falooda, royal falooda, fruit salad with ice cream, ಸ್ಕೂಪ್ಸ್ಗಳಲ್ಲಿ vanilla, butterscotch, strawberry, pista, mango, pineapple, chocolate, black currant, mango pista, butterscotch ಇದೆ. ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ. ಕಾಂಬೋಗಳಲ್ಲಿ ಎರಡು ತರದ ಕಾಂಬೋಗಳಿವೆ. ಇವೆಲ್ಲವೂ ನಿಮ್ಮ ಮನಸ್ಸನ್ನ ಮುದಗೊಳಿಸುತ್ತೆ. ಆಧುನಿಕ ಶೈಲಿಯ ಇದರ ಸೌಂದರ್ಯ, ಜಗಮಗಿಸುವ ಆಕರ್ಷಕ ಲೈಟ್ಸ್, ನೀಟಾಗಿ ಇಟ್ಟ ಟೇಬಲ್ಸ್, ಸುತ್ತ ನೋಡಿದರೂ ಮತ್ತೆ ಮತ್ತೆ ನೋಡಬೇಕು ಅನಿಸೋ ವಾಲ್ಗಳ ಮೇಲಿರೋ ಆರ್ಟ್ ಕೇವಲ ಚಂದಕ್ಕೆ ಮಾತ್ರ ಅಲ್ಲ, ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಆಹ್ಲಾದ ನೀಡೋದ್ರಲ್ಲಿ ಅನುಮಾನವೇ ಇಲ್ಲ. ಆಕರ್ಷಕ ಕಟ್ಟಡ, ಗುಣಮಟ್ಟದ ಸೇವೆ, ನಾಲಿಗೆಗೆ ಹಿತ ನೀಡುವ ರುಚಿ, ಮನಸ್ಸಿಗೆ ಮುದ ನೀಡುವ ವಾತಾವರಣ, ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ. ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ, ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ. ಒಮ್ಮೆ ನೀವು ಬನ್ನಿ, ಸವಿಯಾದ ಆಹಾರವನ್ನ ಸವಿಯಿರಿ, ಆಮೇಲೆ ನೀವೇ ನಿಮ್ಮವರನ್ನ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡ್ಸೋಕೆ. ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ. ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ. ದೋಸ್ತಿ ಹಿಪ್ ಹಾಪ್ ಕೆಫೆ, ಕುಮಟಾ, ಹಂದಿಗೋಣ ಶಾಲೆಯ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ 66, ಉತ್ತರ ಕನ್ನಡ ಜಿಲ್ಲೆ. ಮೊಬೈಲ್ ನಂಬರ್ ಲೋಕೇಶ್ 9449175629 ಹಾಗೂ ನಾಗೇಂದ್ರ 8277751992.